ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. So ಇವತ್ತು ಮನೆಯಲ್ಲೇ ನಾವು ಕೆನೆನ ಕಲೆಕ್ಟ್ ಮಾಡಿ ಹೇಗೆ ದೇಸಿ ಬೆಣ್ಣೆ ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಒಂದು 15 ಟು 20 ಡೇಸ್ ಏನು ನಾವು ಹಾಲು ಕಾಯಿಸ್ತೀವಲ್ಲ, ನಂದಿನಿ 1 ಲೀಟರ್ ಪ್ಯಾಕೆಟ್ ನಾನು ತರಿಸ್ತೀನಿ. ಸೊ ಅದರಿಂದ ನಾನು ಕಲೆಕ್ಟ್ ಮಾಡಿರುವಂಥ ಕೆನೆ ಇದು. ಸೊ ಇದನ್ನು ಫ್ರೀಸಲ್ಲಿ ಇಟ್ಕೊಂಡಿದ್ದೆ. ನಾನು ಯಾವುದೇ ರೀತಿ ಹೆಪ್ಪ ಹಾಕ್ಕೊಂಡಿಲ್ಲ, ಡೈರೆಕ್ಟ್ ಹೇಗೆ ಮಾಡೋದಂತ ತೋರಿಸ್ತೀನಿ. ಸೊ ಇದಕ್ಕೆ ನಾನು 1 ಲೀಟರ್ ವಾಟರ್ನ ತೊಗೊಂಡಿದ್ದೀನಿ. ಕೋಲ್ಡ್ ವಾಟರ್ನ ತೊಗೊಬೇಕು ಫ್ರಿಡ್ಜಲ್ಲಿ, ಆ್ಯಂಡ್ ಮಿಕ್ಸರ್ ಜಾರ್ ತೊಗೋಬೇಕು. ಇದಕ್ಕೆ ನಾನು ಅರ್ಧದಷ್ಟು ಮಾತ್ರ ಕೆನೆನ ಹಾಕೋತಾ ಇದ್ದೀನಿ. ಸ್ವಲ್ಪ ಜನ ಕೆನೆನ ಆಚೆ ಇಟ್ಟು ಅದಕ್ಕೆ ಹೆಪ್ಪ ಹಾಕಿ ಮತ್ತೆನೂ ಮಾಡ್ಕೋತಾರೆ. ಸೊ ಸೇಮ್ ಎರಡು ಒಂದೇ ಥರ ಇರುತ್ತೆ, ಏನು ಡಿಫ್ರೆನ್ಸ್ ಇರಲ್ಲ. ಸೊ ನಾನಿಲ್ಲಿ ಸ್ವಲ್ಪ ಗಟ್ಟಿ ಇರೋದ್ರಿಂದ ಕೆನೆನ ಏನು ಫ್ರೀಸರ್ ಇಟ್ಟಿರ್ತೀರಲ್ಲ ಅದನ್ನು ತೆಗೆದು ನಾರ್ಮಲ್ ಫ್ರಿಡ್ಜ್ ಅಂದರೆ ನಾರ್ಮಲ್ ಟೆಂಪ್ರೇಚರಲ್ಲಿ ಇನ್ನೇನು ನಾವು 1 ಅವರಲ್ಲಿ ಮಾಡ್ತೀವಿ ಅಂದಾಗ ತೆಗ್ದಿಟ್ರೆ ಸ್ವಲ್ಪ ಅದು ಲೂಸ್ ಆಗುತ್ತೆ. ಸೊ ಇಲ್ಲಿ ನಾನು ಅರ್ಧದಷ್ಟು ಕೆನೆನ ಮಾತ್ರ ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಫುಲ್ ಹಾಕ್ಕೊಂಡ್ರೆ ಸಾಲೋದಿಲ್ಲ, because ನಾವು ಇದಕ್ಕೆ ವಾಟರ್ ಕೂಡ ಹಾಕೋದ್ರಿಂದ ಗ್ರೈಂಡ್ ಮಾಡ್ತಾ ಗ್ರೈಂಡ್ ಮಾಡ್ತಾ ನೀರನ್ನು ಸ್ವಲ್ಪ ಸ್ವಲ್ಪ ನೀರನ್ನೇ ಹಾಕ್ಕೊಂಡು ಗ್ರೈಂಡ್ ಮಾಡ್ತೀವಲ್ಲ, ಸೊ ತುಂಬೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನಾನಿಲ್ಲಿ ಅರ್ಧದಷ್ಟು ಮಾತ್ರ ಕೆನೆನ ಈ ಥರ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಕೋಲ್ಡ್ ವಾಟರ್ನೇ ಹಾಕ್ಕೊಬೇಕು. ಇದು ಬೆಣ್ಣೆ ತುಂಬ ಚೆನ್ನಾಗಿ ಗಟ್ಟಿಯಾಗಿ ಬರುತ್ತೆ. ಸೊ ಕೈಗೆ ಅಷ್ಟೊಂದು ಅಂಟೋದಿಲ್ಲ. ಸೊ ಸ್ವಲ್ಪ ಸ್ವಲ್ಪನ ಈ ಥರ ನೀರನ್ನು ಹಾಕ್ಕೊಂಡು ನೀವು ಈ ಥರ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಸೊ ಯಾವುದೇ ಕಾರಣಕ್ಕೂ ಗ್ರೈಂಡ್ ಮಾಡಬೇಕಾದ್ರೆ ಈ ಥರ ರಿವರ್ಸ್ಡ್ ಡೈರೆಕ್ಷನಲ್ಲಿ ಮಾಡಬೇಕಾಗತ್ತೆ. ಫುಲ್ ನೀವು ನಾರ್ಮಲ್ ಮಸಾಲೆ ಎಲ್ಲ ರುಬ್ತಿರಲ್ಲ, ಆ ಥರ ಮಾಡೋಕ್ಕೆ ಹೋಗಬೇಡಿ. ರಿವರ್ಸ್ ಡೈರೆಕ್ಷನಲ್ಲೇ ನೀಟಾಗಿ ರುಬ್ತಾ ಇರಬೇಕಾಗತ್ತೆ. ಒಂದು 5 ಮಿನಿಟ್ಸ್ ಆದಮೇಲೆ ಈ ಥರ ಆಗಿರುತ್ತೆ. ಫುಲ್ ಸಾಫ್ಟಾಗಿ ಕ್ರೀಮಿ ಟೆಕ್ಸ್ಚರ್ಗೆ ಬಂದಿರುತ್ತೆ. ಸೊ it means ಇನ್ನೂ ನಮಗೆ ಬೆಣ್ಣೆ ಬಂದಿಲ್ಲ ಅಂತ ಅರ್ಥ. ಮತ್ತೆ ನಾನಿಲ್ಲಿ ಸ್ವಲ್ಪ ವಾಟರ್ನ ಹಾಕ್ಕೋತಾ ಇದ್ದೀನಿ. ಕೋಲ್ಡ್ ವಾಟರೇ ಹಾಕ್ಕೊಂಡು ಮತ್ತೆ ನಾನು ಅದನ್ನು ರಿವರ್ಸ್ ಡೈರೆಕ್ಷನಲ್ಲಿ ಒಂದು 5 ಮಿನಿಟ್ಸ್ ಸಾಕು, ನಿಮಗೆ ಬೆಣ್ಣೆ ಬರೋದು ನೀಟಾಗಿ ಗೊತ್ತಾಗುತ್ತೆ. ಮೇಲೆ ಜಸ್ಟ್ ವಾಟರ್ ಥರ ನಮಗೆ ಆ ಸೌಂಡಲ್ಲೇ ಗೊತ್ತಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಬೆಣ್ಣೆ, ಮೇಲೆ ಎಷ್ಟು ಗಟ್ಟಿಯಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ. ನನಗಂತೂ ಈ ಥರ ಬಂದಾಗ ತುಂಬಾ ಇಷ್ಟ ಆಗುತ್ತೆ ನೋಡೋಕ್ಕೆ. ನೋಡಿ ಈ ಥರ ಮಜ್ಜಿಗೆ ಎಲ್ಲ ಬಿಟ್ಕೊಂಡಿರುತ್ತೆ ಸೈಡ್ಸಲ್ಲಿ. ಬೆಣ್ಣೆ ನೋಡಿ ಎಷ್ಟು ಚೆನ್ನಾಗಿ, ಎಷ್ಟು ಪ್ಯೂರ್ ದೇಸಿ ಬೆಣ್ಣೆ ಬಂದಿದೆ ಅಂತ. ಸೊ ಮನೆಯಲ್ಲೇ ಮಾಡ್ಕೊಂಡಿರುವಂಥದ್ದು, ಯಾವುದೇ ರೀತಿ ಪ್ರಿಸರ್ವೇಟಿವ್ಸ್ ಇರಲ್ಲ. ಸೊ ಆಚೆ ತರೋದಕ್ಕಿಂತ ಈ ಥರ ಮನೆಯಲ್ಲೇ ಮಾಡಿಕೊಂಡ್ರೆ ಹೆಲ್ತ್ಗೂ ತುಂಬ ಒಳ್ಳೆಯದು ಆ್ಯಂಡ್ ನಮಗೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ಸೊ ಪ್ಯೂರ್ ಬೆಣ್ಣೆ ಅಂತ. ಸೊ ನಾನಿಲ್ಲಿ ಕೋಲ್ಡ್ ವಾಟರ್ನ ತಗೊಂಡಿದ್ದೀನಿ. ಇದು ಏನಂದರೆ ಐಸ್ ಕ್ಯೂಬ್ಸ್ ಮೇಲೆ ನಾನು ಕೋಕೋನಟ್ ಇಟ್ಬಿಟ್ಟಿದ್ದೆ. ಸೊ ಅದರದ್ದು ಬೇರೆ ಏನಲ್ಲ, ಬೇರೆ ಅಂತ ಏನು ಅಂತ ಅಂದ್ಕೋಬೇಡಿ. ನಾನು ನೀರಿಗೆ ಈ ಥರ ಐಸ್ ಕ್ಯೂಬ್ಸ್ನ ಹಾಕಿ ಅದು ಎಲ್ಲ ಮೆಲ್ಟ್ ಆಗಿಬಿಟ್ಟಿದೆ. ಈಗ ಕೋಲ್ಡ್ ವಾಟರಲ್ಲಿ ನಾನು ಬೆಣ್ಣೆನ ಹಾಕೋತೀನಿ.
ಕೋಲ್ಡ್ ವಾಟ್ರಲ್ಲೇ ಏನಕ್ಕೆ ಹಾಕಬೇಕು ಅಂದರೆ, ನಾರ್ಮಲ್ ಟೆಂಪ್ರೇಚರ್ ಇರೋ ವಾಟ್ರಲ್ಲಿ ಬೆಣ್ಣೆ ಹಾಕಿದ್ರೆ ಕರ್ಗೋಗೋ ಚಾನ್ಸಸ್ ಇರುತ್ತೆ, ಲೈಕ್ ಸ್ವಲ್ಪ ಮೆತ್ತ ಮೆತ್ತಕ್ಕಾಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಕೋಲ್ಡ್ ವಾಟರ್ನ ತಗೊಂಡು ಈ ಥರ ಬೆಣ್ಣೆನ ಮುದ್ದೆ ಕಟ್ತಾ ಇದ್ದೀನಿ. ನೋಡಿ, ಕೋಲ್ಡ್ ವಾಟರ್ ಹಾಕೋದ್ರಿಂದ ಇದೇ ಬೆನಿಫಿಟ್, ಕೈಗೆ ಅಷ್ಟೊಂದು ಅಂಟೋದಿಲ್ಲ ಬೆಣ್ಣೆ. ಸೊ ನನಗಂತೂ ತುಂಬಾನೇ ಇಷ್ಟ ಆಯ್ತು. ಎಷ್ಟು ಚೆನ್ನಾಗಿ, ಎಷ್ಟು ಇನ್ನ ನಾವು ಅರ್ಧದಷ್ಟು ಅಷ್ಟೇ ಹಾಕಿರೋದು ಬೆಣ್ಣೆ, ಅದು ಕೆನೆ ಇನ್ನೂ ಅರ್ಧದಷ್ಟು ನಾನು ಎತ್ತಿಟ್ಟಿದ್ದೀನಿ. ಅರ್ಧಕ್ಕೆ ಎಷ್ಟು ಬೆಣ್ಣೆ ಬಂದಿದೆ ನೋಡಿ. ಆಲ್ಮೋಸ್ಟ್ ನಮಗೆ ಇದರಲ್ಲಿ ಒಂದು 100 to 200 grams ನಮಗೆ ಬೆಣ್ಣೆ ಸಿಕ್ಕಿದೆ. ಬಟ್ ನಾವಿದು ತುಪ್ಪ ಕಾಯಿಸ್ಬೇಕಾದ್ರೆ ಸ್ವಲ್ಪ ವೇಸ್ಟೇಜ್ ಹೋಗುತ್ತೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಸೊ ಅದು ಬೆಣ್ಣೆಲಿ ಏನೇನು ವೇಸ್ಟ್ ಇರುತ್ತೋ ಅದೆಲ್ಲ ಹೋಗುತ್ತೆ. ಸೊ ಹೋಗಿ ನಮಗೆ ಲಾಸ್ಟಲ್ಲಿ ಸಿಗುತ್ತೆ ತುಪ್ಪ ಕಾಯಿಸ್ಬೇಕಾದ್ರೆ. ಬಟ್ ಡೈರೆಕ್ಟ್ ಬೆಣ್ಣೆ ಯೂಸ್ ಮಾಡ್ತೀವಿ ಅಂದರೆ ನೀವು ಇದನ್ನೇ ಯೂಸ್ ಮಾಡ್ಕೋಬೋದು. ಒಂದು ಚೂರು ಸ್ಮೆಲ್ ಬರಲ್ಲ, ಏನಿಲ್ಲ, ಎಷ್ಟು ಸಖತ್ತಾಗಿ ಘಮ್ ಅಂತ ಇರುತ್ತೆ. ಆ್ಯಂಡ್ ಈ ಮಜ್ಜಿಗೆನ ನೀವು ಹೆಪ್ಪಾಕ್ಬಿಟ್ಟು ಮಜ್ಜಿಗೆ ಥರನೂ ಕುಡಿಬೋದು. ಲೈಕ್ ಎಪ್ಪೆನ ಹಾಕೋದು ಬೇಡ, ನಾರ್ಮಲಾಗಿ ಕುಡಿಬೋದು, ಒಂದು ಚೂರು ಸ್ಮೆಲ್ ಇರಲ್ಲ. ಆ್ಯಂಡ್ ಇಲ್ಲ ನಾವು ಕುಡಿಯಲ್ಲ, ತುಂಬ ದಿವಸದ ಆಗಿದೆ ಅಂತ ಫ್ರಿಜ್ಜಲ್ಲಿಟ್ಟು ಅಂತಂದರೆ ನೀವು ಇದನ್ನ ಗಿಡಗಳಿಗೂ ಸಹ ಹಾಕೋಬೋದು. ಸೊ ನೋಡಿ, ಈಗ ಜಸ್ಟ್ ಒಂದು ಅರ್ಧದಷ್ಟು ಕೆನೆಗೆ ಇಷ್ಟು ಬೆಣ್ಣೆ ಬಂದಿದೆ. ಇದೇ ಥರ ನಾನು ಸೇಮ್ ಪ್ರೊಸೀಜರ್ನ ಮಾಡ್ಕೋತೀನಿ. ಇನ್ನು ಅರ್ಧದಷ್ಟು ಕೆನೆ ಏನಿದೆಯೋ ಅದನ್ನು ಹಾಕೋತೀನಿ. ನೀರು ಕೂಡ ಅಷ್ಟೇ, ನಾನು ಮುಕ್ಕಾಲು ಭಾಗದಷ್ಟು ಮಜ್ಜಿಗೆ ಇತ್ತಲ್ಲ ಅದನ್ನು ಸ್ವಲ್ಪ ನಾನು ಚೆಲ್ಬಿಟ್ಟು ಇದನ್ನ ಕಾಲು ಭಾಗ ಮಜ್ಜಿಗೆ ಇತ್ತಲ್ಲ, ಸೊ ಅದಕ್ಕೆ ನಾನು ಇವಾಗ ಹಾಕೋತಾ ಇದ್ದೀನಿ. ಬೆಣ್ಣೆ ಏನು ಕೆನೆ ಇತ್ತಲ್ಲ ಅದನ್ನು ಸೇಮ್ ಅದೇ ಥರ ರಿವರ್ಸ್ ಡೈರೆಕ್ಷನ್ 5 ಮಿನಿಟ್ಸ್ ನಾವು ಈ ಥರ ತಿರುಗಿಸ್ತಾ ಇದ್ರೆ ನಮಗೆ ಸಖತ್ತಾಗಿರೋ ಬೆಣ್ಣೆ ಮೇಲೆಗಡೆ ಬಂದಿರುತ್ತೆ. ಸೊ ಅದನ್ನು ಸಹ ವಾಟರ್ಗೆ ಹಾಕೋತೀನಿ, ಕೋಲ್ಡ್ ವಾಟರ್ಗೆ. ನನಗಂತೂ ಈ ಥರ ಬೆಣ್ಣೆ ಕಟ್ಟೋದಂದ್ರೆ ತುಂಬಾನೇ ಇಷ್ಟ. ಅದು ನಾವು ಮನೆಯಲ್ಲಿ ಎತ್ತಿಟ್ಟಿರುವಂತಹ ಕೆನೆಯಲ್ಲಿ, ಬಂದಿರುವಂಥ ಕೆನೆಯಲ್ಲಿ ಈ ಥರ ಬೆಣ್ಣೆ ಮಾಡ್ಕೊಳ್ಳೋದು ತುಂಬಾನೇ ಖುಷಿ ಅನಿಸುತ್ತೆ. ಸೊ ನೀವು ಕೂಡ ಟ್ರೈ ಮಾಡಿ definitely. So orange colour Nandini packet ತಗೊಂಡು ಚೆನ್ನಾಗಿ ಹಾಲನ್ನ ಲೋ ಫ್ಲೇಮಲ್ಲಿ ಬಾಯ್ಲ್ ಮಾಡಿ, ಅದಾದಮೇಲೆ ನೀವು ಅದನ್ನು ಕೂಲ್ ಡೌನ್ ಮಾಡಿ ಫ್ರಿಡ್ಜಲ್ಲಿ ಇಟ್ಟರೆ ನೆಕ್ಸ್ಟ್ ಮಾರ್ನಿಂಗ್ ಆಗಲಿ ಅಥವಾ ನೀವು ಬೆಳಗ್ಗೆ ಕಾಯಿಸಿದ್ರೆ ನೈಟು, ಇಲ್ಲ ನೈಟ್ ಕಾಯಿಸಿದ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಮೇಲೆ ತುಂಬಾನೇ ಚೆನ್ನಾಗಿ ಕೆನೆ ಕಟ್ಟಿರುತ್ತೆ. ಆ ಕೆನೆನ ನೀವು ಒಂದು ಬಾಕ್ಸ್ನಲ್ಲಿ, ಒಂದು ಏರ್ ಟೈಟ್ ಬಾಕ್ಸ್ನಲ್ಲಿ ಸಂಗ್ರಹಣೆ ಮಾಡಬೇಕಾಗತ್ತೆ. ಅಂದರೆ ಸ್ಟೋರ್ ಮಾಡಿ 15 to 20 days depends. ನೀವು ಸ್ವಲ್ಪ ಹಾಲು ಕಾಯಿಸ್ತೀರಾ ಅಂದರೆ ಜಾಸ್ತಿ ದಿನ ಸ್ಟೋರ್ ಮಾಡಬೇಕು. 1 ಲೀಟರ್ ಎಲ್ಲ 2 ಲೀಟರ್ ಎಲ್ಲ ಕಾಯಿಸಿದಾಗ ಕೆನೆ ತುಂಬ ಜಾಸ್ತಿ ಸಿಗುತ್ತೆ. ಆವಾಗ ನೀವು ಇನ್ನೂ ಸ್ವಲ್ಪ ಜಾಸ್ತಿ ದಿನನೇ, ಅಂದರೆ ಕಮ್ಮಿ ದಿನ, 15 ಟು 20 ಡೇಸ್ಗೆ ತುಂಬಾನೇ ಸ್ಟೋರ್ ಆಗಿರುತ್ತೆ. ಸೊ ಅವಾಗ ಎತ್ತಿ ನೀವು ಈ ಥರ ಬೆಣ್ಣೆನ ಮಾಡ್ಕೋಬೋದು. ಸೊ ನೋಡಿದ್ರಲ್ಲ ಪ್ರೊಸೀಜರ್. ಸೊ ಇದೇ ಥರ ನೀವು ಮನೆಯಲ್ಲಿ ಟ್ರೈ ಮಾಡಿ, ನಿಮಗೂ ಸಹ ತುಂಬಾನೇ ಖುಷಿ ಆಗುತ್ತೆ. Because ಮನೆಯಲ್ಲಿ ಬೆಣ್ಣೆ ಮಾಡಿಕೊಂಡು ತುಪ್ಪ ಮಾಡ್ಕೊಳ್ಳೋದ್ರಲ್ಲಿ ಲೈಕ್ ನಮಗೆ ಒಂಥರ ಏನೋ ಒಂಥರ ಖುಷಿ, ತುಂಬ ಚೆನ್ನಾಗಿರುತ್ತೆ, ಹೆಲ್ದಿನೂ ಕೂಡ. ಯಾವುದೇ ರೀತಿ ಆಚೆಯಿಂದ ತರೋ ಅವಶ್ಯಕತೆ ಇರೋದಿಲ್ಲ, ಕಲಬೆರಕೆ ಅನ್ನೋದು ಇರೋದಿಲ್ಲ ಮನೇಲಿ ಮಾಡಿದ್ರೆ. ಬಟ್ ಆಚೆಯಿಂದ ಇತ್ತೀಚೆಗೆ ನೀವು ಎಷ್ಟೇ ಕಾಸ್ಟ್ಲಿ ತುಪ್ಪಗಳು, ಎಷ್ಟೇ ಕಾಸ್ಟ್ಲಿ ಬೆಣ್ಣೆಗಳು ತಗೊಂಡ್ರು ಅದರಲ್ಲಿ ಸ್ವಲ್ಪನಾದರೂ ಕೆಮಿಕಲ್ಸ್, ಪ್ರಿಸರ್ವೇಟಿವ್ಸ್ ಆ್ಯಡ್ ಮಾಡೇ ಮಾಡಿರ್ತಾರೆ. ಸೊ ಬೆಟರ್ ಮನೇಲೇ ಮಾಡಿಕೊಂಡು ಸ್ಟೇ ಹೆಲ್ದಿ, ಸ್ಟೇ ಹ್ಯಾಪಿ ಅಂತ ಹೇಳ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಸಿಗ್ತೀನಿ. ಸೊ ನೆಕ್ಸ್ಟ್ ವಿಡಿಯೋ ಇದೇ ಬೆಣ್ಣೆನ ತುಪ್ಪ ಹೇಗೆ ಕಾಯಿಸೋದಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ಅಲ್ಲಿವರೆಗೂ thanks for watching ಅಂತ ಹೇಳ್ತಾ, ಆ್ಯಂಡ್ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye, take care.